Cashless, CCTV ಈ
ರೀತಿನೇ ಇನ್ನೂ ವಿಶೇಷವಾದಂಥ ವಿಷಯಗಳನ್ನ ಅವರು ಕ್ರಿಯೇಟ್ ಮಾಡಿದ್ದಾರೆ. Really it's a hats off. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಪ್ರತಿಯೊಬ್ಬರಿಗೂ ಅವ್ರದ್ದು ಹಳೆ ಕಾಲದ ಮೆಥಡ್ ಹಳೆ ಕಾಲದಾದ್ರೂ ಆ ಹುಮ್ಮಸ್ಸು, ಆ ಕ್ರಿಯೇಟಿವಿಟಿ ಈ ಕಾಲಕ್ಕೆ ತಕ್ಕಂಗೂ ಕೂಡ ಡಿಜಿಟಲೈಸೇಷನ್ ಮೀರಿಸೋ ರೀತಿ ಇದೆ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇವತ್ತು ನಾವು ವಿಶೇಷವಾಗಿ ಒಂದೇನು ನಾವು ಸ್ಟೂಡೆಂಟ್ಸ್ಗೆ ಆನ್ಲೈನ್ ಮೂಲಕ ಏನೆಲ್ಲ ಒಂದು ಎಕ್ಸ್ಟ್ರಾ ನೀಡ್ಸ್ನ ತರಿಸ್ಬೇಕು ಅನ್ನುವಂಥ ಪ್ರಾಜೆಕ್ಟ್ನ ಮಾಡಬೇಕಾದ್ರೆ ನಮಗೆ ಸಿಕ್ಕಂಥ ಒಂದು ವಿದ್ಯಾರತ್ನ ಇವರು. ಆ್ಯಕ್ಚುಲಿ ಬೇಸಿಂದನು 22 ವರ್ಷ ಹೆಡ್ ಮಾಸ್ಟರ್ ಕೆಲಸ ಮಾಡಿದ್ರಲ್ಲ ಸರ್?
ಹೌದು ಸರ್.
ಎಸ್, 22 ವರ್ಷ ಹೆಡ್ ಮಾಸ್ಟರ್ ಆಗಿ, ಸ್ಕೂಲ್ ಟೀಚರ್ ಆಗಿ ಅವ್ರು ಇವತ್ತು ಕೂಡ ಅವರು ಇರುವಂಥ ಹುಮ್ಮಸ್ಸು ನಮ್ಮಂಥವ್ರಿಗೆ ಎಷ್ಟೋ ಜನಕ್ಕೆ ಯಾಕೆ ಏನೋ ಒಂದು ಮಾಡಬೇಕು ಅಂತ ಈ ಏಜಲ್ಲಿ ಯಾಕೆ ಅನ್ಸುತ್ತೆ ಅಂದರೆ, ನಾವು ಇನ್ನೂ ಎಷ್ಟಿದೆ ಏಜ್, ಇನ್ನೂ ಅವ್ರು ರಿಟೈರ್ಡ್ ಆಗಿ ಈ ವಯಸ್ಸಲ್ಲೂ ಕೂಡ ಇಷ್ಟೆಲ್ಲ ಮಾಡ್ತಾ ಇದ್ರೆ ನಾವೆಲ್ಲ ಏನು ಮಾಡ್ಬೋದು ಅಂತ ಹುಮ್ಮಸ್ಸು ಅದು ಮಕ್ಕಳಲ್ಲೂ ಬೆಳಿಬೇಕು ಈ ಕಾಲದ ಮಕ್ಕಳಲ್ಲಿ.
ಸರ್, ಸಾಕು, ಅಷ್ಟೇ ಸಾಕು.
Yes. ಎಸ್.
ಈಗ ಹೇಳ್ಬಿಡ್ತೀನಿ ಅಷ್ಟೇ ಮಾಹಿತಿ.
Yes, sir.
ಮಾಹಿತಿ ಏನೇನು ಬೇಕು ಅಂತಕ್ಕಂಥದ್ದು ಹೇಳ್ಬಿಡ್ತೀನಿ.
ಹೇಳಿ ಸರ್, ಹೇಳಿ ಸರ್.
ಸರ್, ಮೊದಲು ನಮಗೆ ಮಕ್ಕಳಿಗೆ ವರ್ಡ್ಸ್ ಫಾರ್ಮೇಷನ್ ಬರಬೇಕು, ಪದಗಳ ರಚನೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಪದಗಳ ರಚನೆ ಬರಬೇಕು ಅಂದರೆ ಮಕ್ಕಳಿಗೆ ನಾವು ಯಾವುದೋ ಒಂದು ಪದವನ್ನು ಕಲಿಸಿದರೆ ಅದರಿಂದ ಹತ್ತಾರು ಪದಗಳನ್ನು ಅವರೇ ಓನಾಗಿ ಬರೀತಕ್ಕಂಥ ಸಾಮರ್ಥ್ಯವನ್ನು ಕೊಡಬೇಕು.
ಹ್ಞೂ
ಅದು words formation, set order of words ಅಂತೇಳಿ.
ಎಸ್.
ಹಾಗೆ ಸೆಂಟೆನ್ಸ್ ಕಲಿಸ್ಬೇಕು. ಆ ನಂತರ ನಾವು ಮುಂದೆ ಹೋದಂತೆ ಏನೇನು ಕಲಿಸ್ಬೋದು ಅಂತಕ್ಕಂಥವುದನ್ನು ನಾವು ಹೆಜ್ಜೆ ಇಡ್ತಾ ಹೋದಂಗೆಲ್ಲ ಹೋದಂಗೆಲ್ಲ ಬೇಕಾದಷ್ಟು ಸೋರ್ಸ್ ಸಿಕ್ಕುತ್ತೆ ನಮಗೆ.
ಎಸ್
ಆ ಸೋರ್ಸನ್ನು ಇಟ್ಕೊಂಡು ಮುಂದುವರಿತಾ ಹೋಗಬೇಕು. ನಾವು ನಮ್ಮ ಲೆಕ್ಕದಲ್ಲಿ ಬೇಸಿಕ್ ಎಲಿಮೆಂಟ್ಸಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಏನು ಬರುತ್ತೋ ಆ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತಕ್ಕಂಥವುದನ್ನು ಕೊಡಬೇಕು. ಪಾರ್ಟ್ಸ್ ಆಫ್ ಸ್ಪೀಚ್ ಅಂತಕ್ಕಂಥವು ಶಿಕ್ಷಕನಾದವನು.
ಎಸ್ ಸರ್. ಸರ್, ಈಗ ನಮ್ಮದೊಂದು ಕ್ವಶನ್.
ಹಾಂ.
ಸರ್, ತಮ್ಮ ಹೆಸರು ಹೇಳಿದ್ರಿ?
ಎಸ್ ಹನುಮಂತಪ್ಪ.
ಹನುಮಂತಪ್ಪ ಅಂತ.
ಹಾಂ.
ಸೊ ಸರ್, ವೀಕ್ಷಕರೇ, ಇವತ್ತು ನಾವೇನೋ ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅಂತ ಹೇಳ್ಬಿಟ್ಟು ದೊಡ್ಡ ಸೂತ್ರಗಳು ಅಂತೇಳಿ, ಸೊ ಇದುವರೆಗೂ ಯಾರು ಪ್ರಪಂಚದಲ್ಲಿ ಕಂಡಿಡ್ದಿಲ್ಲ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಇಂಥವರೆಲ್ಲ ಸೇರಿ ನೂರಾರು ಜನ ಸೇರಿ ನಮ್ಮನ್ನು ಕ್ರಿಯೇಟ್ ಮಾಡಿರುತ್ತೆ.
<laughs>
ಇವತ್ತು I is equal to do plus one plus ತೀನಿ, ನಾನು ನಿಮ್ಮ ಜೊತೆ ಮಾತಾಡ್ತೀನಿ. I is equal to do plus one plus ತೀನಿ, I speak with you. ನಾನು ಈ ವಿಡಿಯೋ ನೋಡ್ತಾ ಇದ್ದೀನಿ. I is equal to am plus two plus ತಾ ಇದ್ದೀನಿ, I am watching this video. ನೀವು ಈ ವಿಡಿಯೋ ನೋಡಿದ್ದೀರಿ. You is equal to have plus plus ದಿರಿ, you have seen this video. ಈ ಥರ ಸೆಂಟೆನ್ಸ್ಗಳೆಲ್ಲನೂ ಸುಮ್ಮನೆ ಹುಟ್ಟಿಲ್ಲ. ಒಂದು ರೂಮ್ ಅಷ್ಟಿದ್ದಂಥ ಕಂಪ್ಯೂಟರ್ ಹೆಂಗೆ ಲ್ಯಾಪ್ಟಾಪ್ ಆಗಿದೆ, ಹಂಗಾಗಿ ಇಂಥವರಿಂದ ಇವತ್ತು ನಮಗೊಂದು ದೊಡ್ಡ ಎಕ್ಸಾಂಪಲ್, ಒಂದು ನಿಧಿ ಸಿಕ್ತು. ಇಂಥವ್ರನ್ನ ತೋರಿಸಿ ನಿಮ್ಗೆ ಹೇಳ್ಬೇಕು ಅನ್ನೋ ಕಾರಣಕ್ಕೆ ಇಂಥವರ ಒಂದು ಸಣ್ಣ ಸಣ್ಣ ವಿಷಯಗಳನ್ನು ತಿಳ್ಕೊಂಡು ದೊಡ್ಡ ಮಟ್ಟಕ್ಕೆ ಅದನ್ನ ಪೂರ್ಣಿಸಿ ಮಾಡಿರುವಂಥದ್ದೇ. ಇಂಥವ್ರಿಗೊಂದು ಒಂದು ಶೇರ್ನ ಮಾಡಿ ಒಂದು ಇನ್ನೂ ಒಳ್ಳೇದಾಗಲಿ, ಇವ್ರಿಗೆ ಆಯುರ್ ಆಯುಷ್ಯ ಕೊಡಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹಾರೈಸ್ರಿ. Thank you so much sir. ಇನ್ನು ಏನಾದರೂ ಹೇಳಂಗಿದ್ರೆ?
Thank you sir. Sir, ಏನಿಲ್ಲ, ಬೇಸಿಕ್ ಎಲಿಮೆಂಟ್ಸ್ ಅಂತಕ್ಕಂಥವುದನ್ನು 100% ಟೀಚರ್ಗೆ ಬೇಕು ಮೊದಲು.
ಎಸ್.
ಟೀಚರ್ಗೆ ಬೇಕು. ಆಮೇಲೆ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತಕ್ಕಂಥವುದನ್ನು ಪರ್ಫೆಕ್ಟಾಗಿ ಟೀಚರ್ ತಿಳ್ಕೊಂಡಿರ್ಬೇಕು.
ಎಸ್.
ಹೇಗೆ ನಾವು ಓದಿದ ವಿಧಾನದಲ್ಲಿ ಬೇಕಾಗಿಲ್ಲ.
ಹೌದು.
ಮಾಡರ್ನೈಸೇಷನ್ ಇತ್ತೀಚೆಗೆ ಏನು ಬೇಕೋ ಅಷ್ಟನ್ನು ಕೊಡಬೇಕು.
Yes, correct sir.
Every name is called a noun ಅಂತ ಹೇಳಿದರೆ ಪ್ರತಿಯೊಂದು ನೇಮು ಸಹಿತ ನೌನ್ ಆಗಿರುತ್ತೆ.
<laughs>
What is ನೌನ್ ಅನ್ನೋದಕ್ಕೆ ಅಲ್ಲಿ ನಮಗೆ ಮೀನಿಂಗ್ ಬಂದು ಹೋಯಿತು.
ಹೌದು. ಹೌದು, ನಿಜ ನಿಜ ನಿಜ.
Every name is called a noun as field and fountain, street and town ಅಲ್ವಾ?
Yes
What is sentence?
sir, totally service ನಿಮ್ದು ಎಷ್ಟು ವರ್ಷ ಸರ್?
Sentence 37 ವರ್ಷ 2 ತಿಂಗಳು 11 ದಿನ ಹೋಯ್ತು.
ಈಗ ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯಿತು?
8 ವರ್ಷ ಆಯಿತು.
8 ವರ್ಷ. 8 ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ರಾ?
ಹೌದು ಹೌದು.
ವಾವ್. ನೋಡಿ, ನಾವೇನು ಬೇಸ್ ಹಾಕೊಂಡಿರ್ತೀವೋ ಅದ್ರ ಮೇಲೇನೆ ಬಿಲ್ಡಿಂಗ್ ಕಟ್ಕೊಂಡು ಹೋಗ್ಬೇಕು.
ಅಲ್ಲ, ಆ್ಯಕ್ಚುಲಿ ನಾನು ಪ್ರೈಮರಿ ಟೀಚರು.
ಹ್ಞೂ
ನನಗೆ 8th 9th 10th ಅಂದರೆ ಕನ್ನಡ ಏನು ಹಳೆಗನ್ನಡ ಸಾಹಿತ್ಯ ಇದೆಯೋ ಅದನ್ನು ಮಾಡಿಕೊಡ್ತೀನಿ.
ಹ್ಞೂ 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 ಹ್ಞೂ
ಆಮೇಲೆ ಎಲ್ಲೆಲ್ಲಿ ನೀಡಿದೆಯೋ ಅಂಥ ಕಡೆಗೆ ಯಾರೂ ಕರೆಯೋದು ಬೇಕಾಗಿಲ್ಲ ನನಗೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ನಾನೇ ಹೋಗ್ತೀನಿ. ಹೋಗಿ ಹೆಡ್ ಮಾಸ್ಟರ್ನ ಕೇಳ್ತೀನಿ, ಸರ್ ನನಗೊಂದು ಕ್ಲಾಸ್ ಕೊಡ್ತೀರಾ?
ಹ್ಞೂ
ಹಾಂ, ನಾನು ಕನ್ನಡವನ್ನು ಮಾಡ್ತೀನಿ 8th 9th 10th.
ಹ್ಞೂ.
ಯಾವ ಕ್ಲಾಸ್ ಖಾಲಿ ಇರುತ್ತೋ ಆ ಕ್ಲಾಸ್ಗೆ ಹೋಗ್ತೀನಿ, ಕ್ಲಾಸ್ ಮಾಡ್ಕೊಳ್ತೀನಿ, ಬರ್ತೀನಿ.
ಸೊ ಗುರುಗಳೇ, ನಮಗೂ ನಿಜವಾಗ್ಲೂ ಹೇಳ್ತೀನಿ, ನಾವೇನೋ ಮಾಡ್ಬೇಕಂತ ಹೋಗ್ತಾ ಇದ್ವಿ, ಖುಷಿ ಇದೆ ಮಾಡೋ ಕೆಲಸದಲ್ಲಿ.
ಹಾಂ,
ಇವತ್ತು ನೀವು ನೋಡಿದ್ದಕ್ಕೆ ಇನ್ನಷ್ಟು ಆನೆ ಬಲ ನನಗೆ. ಸೊ ನಿಜವಾಗ್ಲೂ ಒಂದು ನಿಜವಾಗ್ಲೂ ನಿಮ್ಮ ಒಂದು ಆಶೀರ್ವಾದ ಬೇಕು.
ಇಲ್ಲ ಬರಲಿ, ಇಲ್ಲ ಇಲ್ಲ, ಏ sir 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 ಬೇಡ ಬೇಡ ಬೇಡ.
ಸೊ ಯಾಕಂದ್ರೆ ನಮ್ಗೆ ಇಂಥವ್ರ ಮೂಲಕನೇ ನಮ್ಗೆ ಹುಮ್ಮಸ್ಸನ್ನ ತುಂಬ ಬರುವಂಥದ್ದು. ಸೊ ಹಾಗಾಗಿ ನೀವು ಏನು ಕೊಡ್ಬೇಕಾಗಿದ್ದೀವಿ ನಮ್ಗೆ ಸವಲತ್ತುಗಳು, ನಮ್ಗೊಂದು ಆಶೀರ್ವಾದ ಮಾಡಬೇಕು. ನಿಮ್ಮ ಮನೆ ಮಕ್ಕಳಿಗೆ ನಮ್ದೊಂದು ಮೆಥಡ್ ಇದೆ, ಈಗ ತಾನೇ ಹೇಳ್ಬೋಲ್ಲ, ಸೂತ್ರಗಳ ಮೂಲಕ ಇಂಗ್ಲೀಷ್ ಅಂತ, ಅದು ನಾನೇ ಕಂಡಿದ್ದೆ.
ಹಾಂ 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 ಹಾಂ
ಕನ್ನಡ ಬಂದರೆ ಸಾಕು ಇಂಗ್ಲೀಷ್ ಕಲಿಬೋದು, ಕನ್ನಡ ಬಂದರೆ ಸಾಕು. ಈ ಪೇಪರ್ ಬಿದ್ದೋಗಿದೆ, it is called has plus plus they the paper has fallen down.
ಹಾಂ
ಈ ಥರ ಗ್ರಾಮ್ಯಾಟಿಕಲಿ ಹೊಸದಾಗಿ ನಿಮ್ಮಂಥವ್ರು ಸುಮಾರು ನೂರಾರು ಜನ ಟೀಚರ್ಸ್ ನಾವು ಎಲ್ಲ ನಿಮ್ಮಂಥ ಎಫರ್ಟು ಮತ್ತು ಹಾರ್ಡ್ ವರ್ಕ್ ಇರುವಂಥ, ಕ್ರಿಯೇಟಿವಿಟಿ ಇರುವಂಥ ಸ್ವಲ್ಪ ಸ್ವಲ್ಪ ಹತ್ರ ಕಲಿತು ನಾವು ಈ ಥರ ಒಂದು ಪ್ರಾಜೆಕ್ಟ್ನ ಮಾಡಿದ್ವಿ.
ಹಾಂ ಹಾಂ.
ನಿಮ್ಮ ಸಹಕಾರನೂ ಬೇಕು ಈ ಕೆಲಸನ ಮಾಡೋದಕ್ಕೆ. Thank you so much.
Thank
ನಿಮ್ಮಂಥವ್ರು ನಮ್ಗೆ ಒಳ್ಳೆಯ ಕಾಲ ಬಂದಾಗ ನಿಮ್ಮಂಥವ್ರು ಮಾತ್ರ ಸಿಗುವಂಥವ್ರು. ಸೊ ಹಾಗಾಗಿ ಒಳ್ಳೆ ಕಾಲ ಬಂದಿದೆ ಅಂದ್ಕೊಳ್ತೀನಿ.
you, thank you sir.
Thank you so much. So thank you once again.